ಈಗ ನಂಬರ್ ತ್ರೀ ಬಗ್ಗೆ ಮಾತಾಡೋದಾದ್ರೆ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ನಂಬರ್ ತ್ರೀನವ್ರಿಗೆ ಹೇಗಿದೆ?
ಖಂಡಿತ ನಂಬರ್ ತ್ರೀ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಮೀಡಿಯಮ್.
ಹ್ಮ್
ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಇದೆಯಲ್ಲ, ಸ್ವಲ್ಪ ಮೀಡಿಯಮ್ ಆಗಿರುತ್ತೆ.
ಹ್ಮ್
ಯಾರ್ಯಾರು ತ್ರೀ ಅಂತಂದರೆ ಯಾರು ಮೂರಲ್ಲಿ ಹುಟ್ಟಿರ್ತಾರೆ, ಹನ್ನೆರಡಲ್ಲಿ ಹುಟ್ಟಿರ್ತಾರೆ, ಇಪ್ಪತ್ತೊಂದರಲ್ಲಿ ಹುಟ್ಟಿರ್ತಾರೆ, ಮತ್ತು ಮೂವತ್ತನೇ ತಾರೀಕು ನಾಲ್ಕು ನಂಬರ್ ಬರುತ್ತೆ.
ಹ್ಮ್ ಹ್ಮ್
ಇವರೆಲ್ಲ ತ್ರೀ ಸೀರೀಸ್ ಅವರು.
ಹ್ಮ್
ಈ ತ್ರೀ ಸೀರೀಸ್ ಅವ್ರಿಗೆ ಸ್ವಲ್ಪ ಈಗೋ ಜಾಸ್ತಿ, ಅಹಂ ಇರ್ತಕ್ಕಂಥದ್ದು ಒನ್ಗಿಲ್ಲ, ಒನ್ನು ಲೀಡರ್ಶಿಪ್ಪು, ಆದರೆ ಸ್ವಲ್ಪ ಅಹಂ ಇರ್ತಕ್ಕಂಥದ್ದೇ ಮೂರು.
ಹ್ಮ್ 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 ಹೌದು.
ಯಾಕಂದರೆ ಯಾವ್ದಾದ್ರು ಒಬ್ಬ ವಿಚಾರ ವಿಚಾರದಲ್ಲಿ ಎಲ್ಲಾನು ಗೊತ್ತಿರೋವನಿಗೆ ದುರಹಂಕಾರ ಸ್ಟಾರ್ಟ್ ಆಗ್ಬಿಡುತ್ತೆ. ಏ ನನಗೆಲ್ಲ ಗೊತ್ತು ಬಿಡ, ಯಾವ್ದಾದ್ರು ಸಬ್ಜೆಕ್ಟ್ ಒಂದು ಸಬ್ಜೆಕ್ಟ್ ತೊಗೊಳ್ಳಿ, ಅವ್ನು ಪಂಡಿತ ಆಗಿದ್ದಾನೆ ಅಂದ್ಕೊಳ್ಳಿ. ಅದಕ್ಕೆ ಕೆಲವರು ನೀವು ಆವಾಗಲೇ ಹೇಳಿದ್ರಿ, ನೀವು ಒಂಥರ ಕೂಲ್ ಗುರುಜಿ ಅಂತ.
ಹ್ಮ್
ಸೊ ಎಲ್ಲ ಗೊತ್ತಿದ್ರು ಕೂಡ that is not required.
ಹೌದು.
ಯಾಕಂದರೆ ನಮಗೆಲ್ಲ ಗೊತ್ತಿದ್ರೆ ಏನೀಗ, ನಾವು ನಾಲೆಜ್ನ ಇನ್ನೊಬ್ರಿಗೆ ಕೊಡಬೇಕು, ಅವರಲ್ಲಿರ್ತಕ್ಕಂಥ ಜ್ಞಾನವನ್ನು ನಾವು ತಗೋಬೇಕು.
ಹ್ಮ್
It is exchange of knowledge ಲೈಫಲ್ಲಿ ಇರಬೇಕು.
hmm
ನನ್ನ ಹತ್ರ ಒಂದು ನಾಲೆಜ್ ಇದೆ, ನಿಮ್ಮ ಹತ್ರ ಒಂದು ನಾಲೆಜ್ ಇದೆ, ನೀವು ನನಗೊಂದು ಕೊಡ್ತೀರಾ, ನಾನು ನಿಮ್ಗೊಂದು ಕೊಡ್ತೀನಿ.
ಹ್ಮ್
ಬಟ್ ನನ್ನ ಹತ್ರ ಇರೋ ನಾಲೆಜ್ ನನ್ನ ಹತ್ರನೇ ಇದೆ, ನೀವೊಂದು ಕೊಟ್ಟಿದ್ದು ಒಂದಿದೆ, ಎರಡು ನಾಲೆಜ್ ಆಯಿತು.
ಹ್ಮ್
ನನ್ನ ಹತ್ರ ಒಂದು ರೂಪಾಯಿ ಇದೆ, ನಿಮ್ಮ ಹತ್ರ ಒಂದು ರೂಪಾಯಿ ಇದೆ, ನಾವು ನಿನಗೆ ಒಂದು ರೂಪಾಯಿ ಕೊಡ್ತೀನಿ, ನೀನು ನನಗೊಂದು ರೂಪಾಯಿ ಕೊಡು ಅಂದರೆ ನನ್ನ ಹತ್ರ ಎಷ್ಟು ಉಳಿತು?
ಹ್ಮ್ ಹ್ಮ್
ಒಂದೇನೆ. Knowledge will have two, but ದುಡ್ಡು ಕರೆನ್ಸಿ ಅದೆಲ್ಲ ಒಂದೇ ಇರುತ್ತೆ ಎಕ್ಸ್ಚೇಂಜ್ ಮಾಡ್ಕೊಂಡಾಗ.
ಹ್ಮ್
ಸೊ ಆ ಕಾನ್ಸೆಪ್ಟಲ್ಲಿ knowledge has to be ex exchange ಅಂತ ಹೇಳ್ತೀವಿ. ಸೊ ಆ ಬೇಸಿಸ್ ಮೇಲೆ ಈ ತ್ರೀ ಅವರು very good in terms of knowledge.
ಹ್ಮ್
ಅವ್ರಿಗೆ ಮುಂದೆ ಒಂದು ಸ್ವಲ್ಪ ಈಗೋ ಅನ್ನೋ ಒಂದು ವಿಚಾರದಲ್ಲಿ ಬಂದ್ಬಿಡುತ್ತೆ ಮುಂದೆ, ಈ ಮೂರು ಮತ್ತು ಹನ್ನೆರಡು, ಇಪ್ಪತ್ತೊಂದು, ಮೂವತ್ತು.
ಹ್ಮ್ ಹ್ಮ್
But they are not actually totally bad, but ಅವ್ರಿಗೆ ಈಗೋನ ಒಂದು ಸ್ವಲ್ಪ ಸೈಡ್ಗೆ ಇಟ್ಬಿಟ್ರೆ they will become number masters, masters in life ಅಂತ ಕರಿತೀವಿ.
ಹ್ಮ್ ಹ್ಮ್
ಆಮೇಲೆ ಇವ್ರದ್ದು ಸ್ವಲ್ಪ ಸೆಲೆಕ್ಟಿವ್ ಫ್ರೆಂಡ್ಸ್ ಜಾಸ್ತಿ, ಎಲ್ಲರನ್ನೂ ಫ್ರೆಂಡ್ ಮಾಡ್ಕೊಳ್ಳಲ್ಲ.
ಹ್ಮ್ ಹ್ಮ್
ಒಬ್ಬರನ್ನ ಫ್ರೆಂಡ್ ಮಾಡಿಕೊಂಡು ಒಂದು ಸೆಲೆಕ್ಟಿವ್ನ ಫ್ರೆಂಡ್ ಮಾಡಿಕೊಂಡ್ರೆ ಕಂಟಿನ್ಯೂಸ್ ಲೈಫ್ ಲಾಂಗ್ ಸ್ವಲ್ಪ ಅವ್ರ ಜೊತೆಲೇ ಫ್ರೆಂಡ್ಶಿಪ್ ಜಾಸ್ತಿ ಇರ್ತಕ್ಕಂಥದ್ದು ಒಂದಿರುತ್ತೆ. ಅವ್ರ ಜೊತೆನೇ ಇಂಟ್ರ್ಯಾಕ್ಷನ್ನು, ಅವ್ರ ಜೊತೆನೇ ಎಲ್ಲ ಮಾತು, ಎಲ್ಲ ಕಷ್ಟ ಸುಖ ಎಲ್ಲನೂ ಅವ್ರು ಮಾತಾಡ್ತಕ್ಕಂಥದ್ದು ಒಂದು.
ಹ್ಮ್ ಹ್ಮ್ ಹ್ಮ್
ಎರಡನೇದು, ಸ್ವಲ್ಪ ಮೂರನೇ ತಾರೀಕು ಅವರು ಸ್ವಲ್ಪ ಈ ಜ್ಞಾನದ ಪ್ರವೃತ್ತಿ ಇರೋದ್ರಿಂದ ಸ್ವಲ್ಪ ಸೆಲ್ಫಿಶ್ ಆಗಿಬಿಡ್ತಾರೆ.
ಹ್ಮ್
ಅಷ್ಟು ಈಸಿಯಾಗಿ let go ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್
ಈ ಎರಡನೇ ತಾರೀಕು ಹೇಳಿದ್ವಲ್ಲ, ಏನು ಬೇಕಾದ್ರೆ ತಗೋಣ, ಕಿಡ್ನಿ ಬೇಕಾದ್ರೆ ತಗೋಣ, ಹಾರ್ಟ್ ಬೇಕಾದ್ರೆ ತಗೋಣ, ಕಣ್ಣು ಬೇಕಾದ್ರೆ ತಗೊಳಪ್ಪ, ಧಾರಾಳ ಧಾರಾಳ ಅಷ್ಟೇ.
ಹೌದು, ಧಾರಾಳವಾಗಿ. ಹಾಂ ಹಾಂ ಹಾಂ
ಇಲ್ಲಿ ಮೂರನೇವ್ರು ಹಂಗೆಲ್ಲ ಕೊಡಲ್ಲ. ಯಾಕೆ ಕೊಡಬೇಕು, ನಮ್ಮ ಹತ್ರ ಎಷ್ಟಿದೆ, ನಮ್ಗೆ ಇರಲಿ ಬಿಡಿ ಇದು, ಇಲ್ಲಪ್ಪ ಇಲ್ಲ ಅಂತ ಹೇಳಿ ಕಳಿಸ್ಬಿಡ್ತಾರೆ.
ಹಾಂ ಓ
ಮೂರು ಸ್ವಲ್ಪ ಡಿಫ್ರೆಂಟಾಗಿ ವರ್ಕ್ ಆಗುತ್ತೆ. Though three is the lord of Jupiter. ಜುಪಿಟರ್ಗೆ ಕೆಲವು ನೆಗೆಟಿವ್ಸು ಇರುತ್ತೆ.
ಹ್ಮ್
ಎಲ್ಲ ಪ್ಲಾನೆಟಲ್ಲೂ ಏನು ಪಾಸಿಟಿವ್ ಅಂತಲೇ ಹೇಳಲ್ಲ. ತುಂಬ ಜನ ಹೇಳ್ತಾರೆ, ಏ ಗುರುಗಳು ಅಂತ. ಗುರು ಹತ್ರ ಯಾರಾದರೂ ಮೀಟ್ ಮಾಡಬೇಕು ಅಂದರೆ, ಹೇ ಆಮೇಲೆ ಬರೋಕೆ ಹೇಳೋ, ಇವಾಗ ಬೇಡ, ನನಗೆ ಸಿಗ್ತಾ ಇಲ್ಲ ಅಂತ.
ಹ್ಮ್
ಅದೇ ಟೂ ಹತ್ರ ಹೋದರೆ, ಅವ್ನು ಕಷ್ಟ ಆದರೂ ನನ್ನನ್ನು ಮೀಟ್ ಮಾಡೋಕೆ ಬಂದ್ರ ನಡಿ ಅವನ್ನ ಮೀಟ್ ಮಾಡೋಣ ಅಂತ ಹೇಳ್ತಾರೆ.
ಹ್ಮ್
ತ್ರೀನಾ ಏನಕ್ಕೆ ಬಂದಿದ್ದಾನೆ, ಬಾಕ್ಲಾಕ್ಬಿಟ್ಟು ನಾನು ಇಲ್ಲ ಅಂತ ಹೇಳಕ್ಕೆ ಹೋಗ್ಬಿಡು, ಎಲ್ಲ ಸ್ವಿಚ್ ಆಫ್ ಮಾಡಿಬಿಟ್ಟು ಎಲ್ಲ ಕಿಟಕಿ ಹಾಕ್ಬಿಟ್ಟು ಅವ್ನು ಯಾರೋ ಬರ್ತಾ ಇದ್ದಾನೆ ಅಂದರೆ ಬೆಲ್ ಒಂದು ಐದು ಸತಿ ಹೊಡ್ಕೊಂಡ್ರೆ ಅಲ್ಲಿ ಹೋಗ್ಬಿಟ್ಟು ಮೇನ್ ಸ್ವಿಚ್ ಆಫ್ ಮಾಡ್ಬಿಡ್ತಾರೆ ಒಳಗಡೆ ಇದ್ದರೆ.
ಹ್ಮ್ <laughs>
ಸೊ ಎಷ್ಟಾರು ಹೊಡ್ಕೊಳ್ಳಿ, ಒಂದು ಸ್ವಲ್ಪ ಹೊತ್ತು ಬೇಜಾರು ಹೊಟ್ಟೋಗ್ತಾರೆ. ಈ ತ್ರೀ ಅವರು ಅಷ್ಟು ಈಸಿಯಾಗಿ ಸಿಗಲ್ಲ. ಈ ತ್ರೀ ಸೀರೀಸ್ ಅವರು ಅವ್ರಿಗೆ ಏನು ಗೊತ್ತಾ, ಅವ್ರಿಗೆ ಅವ್ರದ್ದು ಒಂದು ಪ್ರಶಂಸೆ ಅಂತ ಬರುತ್ತೆ. ಪ್ರಶಂಸೆ ಸ್ವಲ್ಪ ಜಾಸ್ತಿ ತ್ರೀ ಇರೋರಿಗೆ. ಆಮೇಲೆ ಮೂರನೇ ತಾರೀಕು ಅವ್ರಿಗೆ ಸ್ವಲ್ಪ ಫುಡಿ ಜಾಸ್ತಿ. ಯಾಕಂದರೆ ಇದು ಗುರು ಆಸ್ಪೆಕ್ಟು. ಗುರು ಅಂದರೆ ಬೃಹಸ್ ಬೃಹಸ್ಪತಿ ಅಂತ ಕರಿತೀವಿ. ಅಗಾಧದ್ದು ಫುಡ್, ಸ್ವಲ್ಪ ಸ್ಪೈಸಿ, ಸ್ವಲ್ಪ ಆಯಿಲಿ ಫುಡ್ ಅಂದರೆ ಭಾಳ ಇಷ್ಟ. ಎಸ್ಪೆಷಲಿ ಸ್ಪೀ ಸ್ವೀಟ್ ಅಂತ ನಾವೇನು ಕರಿತೀವಿ, ಆ ಸ್ವೀಟು ಕೂಡ ಭಾಳ ಇಷ್ಟ. ಸೊ ಫುಡ್ಡಿ ಜಾಸ್ತಿ. ಆಮೇಲೆ ಅವ್ರು ಮಾಡ್ಕೊಂಡು ಅವ್ರು ಫಸ್ಟ್ ತಿಂದ್ಬಿಡ್ಬೇಕು, ಆಮೇಲೆ ಬೇರೆಯವ್ರು ನೋಡ್ಕೊಳ್ಳೋಣ. ಫಸ್ಟು
ಪೇಟ್ ಪೂಜಾ ಕಾಮ್
ಪೇಟ್ ಪೂಜಾ, ಕಾಮ್ ಪೂಜಾ ಸೆಕೆಂಡ್, ಪೇಟ್ ಪೂಜಾ. ಅದಕ್ಕೆ ಊಟ ಆದ್ಮೇಲೆ ಹಾ ಬರ್ರಪ್ಪ ಯಾರು ಕೆಲ್ಸಕ್ಕೆ ಬರ್ತೀರಿ ಬನ್ರಿ ಅಂತ ಹೇಳಿ ಫಸ್ಟ್ ಊಟ. ಸೊ ಮೂರನೇ ತಾರೀಕು ಸೀರೀಸ್ ಅವರು ಫುಡ್ಡಿ ಅಂತ ನಾವು ಕರಿತೀವಿ. ನಾವು ಒನ್ ಟು ನೈನ್ ನೋಡ್ತೀವಿ, ಫುಡ್ಡಿ ಇರೋದೇ ತರ್ಡು, ಫುಡ್ಡಿನೇ ತರ್ಡು.
ಹ್ಮ್
ಥರ್ಡ್ ಹೌಸು ಅವ್ರದ್ದು ಬೇಕು, ಅವ್ರು ಇಟ್ಕೊಳ್ತಾರೆ. ಟೇಸ್ಟು ಅವೆಲ್ಲ ಇಂಪಾರ್ಟೆಂಟು. ಟೇಸ್ಟ್ ನೋಡೋದ್ರಲ್ಲಿ ಮೂರನೇ ತಾರೀಕು. ಮತ್ತು ಇನ್ನೊಂದು ವಿಚಾರ ತ್ರೀಯಲ್ಲಿ ಅಂತಂದರೆ ಅವರು ಸೆಲೆಕ್ಟಿವ್ ಇನ್ ಸ್ಪೆಂಡಿಂಗ್.
ಹ್ಮ್
ಸುಮ್ಮ ಸುಮ್ಮನೆ ಒಂದು ಹತ್ತು ಜನ ಬಂದರು, ಎಲ್ಲರೂ ಪಾರ್ಟಿ ಮಾಡ್ತಾರೆ, ತಿಂತಾ ಇರ್ತೀವಿ, ಬೇರೆಯವರೆಲ್ಲ ಬೇಕಾದ್ರೆ ಎತ್ತಿ ದುಡ್ಡು ಕೊಡೋಕೆ ಹೋಗ್ತಾರೆ, ಇವರು ಸ್ವಲ್ಪ ವೆಯ್ಟ್ ಮಾಡ್ತಾರೆ. ಅಷ್ಟು ಈಸಿಯಾಗಿ ನಿಮಗೆಲ್ಲ ನಾನು ಹೋಸ್ಟ್ ಮಾಡ್ತೀನಿ ಬನ್ನಿ ಅಂತ ಬರಲ್ಲ. ಅಥವಾ ಶೇರಿಂಗ್ ಟೈಮಲ್ಲೂ ಶೇರಿಂಗ್ ಇದೆಯಾ, ಒಂದು ಕೆಲಸ ಮಾಡಿ ನೀವೆಲ್ಲ ಹಾಕಿರಿ, ನಾನು ಆಮೇಲೆ ಲೆಕ್ಕ ಮಾಡಿಕೊಡ್ತೀನಿ. So they are slow in spending ಅಂತ ಕರಿತೀವಿ. They are not bad in spending, they are slow in spending ಅಂತ ಕರಿತೀವಿ. ಇದು ಮೊದಲ ಒಂದು ಎರ ಒಂದು ಕೆಲವು ವಿಚಾರಗಳೇ ಒಂದು. ಇನ್ನೊಂದು ಮೇಯ್ನ್ ವಿಚಾರ ಏನು ಅಂತಂದರೆ ಅವರು ಸ್ವಲ್ಪ ಶೈ ನೇಚರ್ ಇರುತ್ತೆ. ಟೂಗೆ ಶೈ ಇರಲ್ಲ, ತ್ರೀಗೆ ಶೈ ಇರುತ್ತೆ.
ಹ್ಮ್
ಒನ್ಗಂತೂ ಇರೋದೇ ಇಲ್ಲ, ತ್ರೀಗೆ ಸ್ವಲ್ಪ ಶೈ ನೇಚರ್ ಇದೆ. ನಾವು ಜಾಸ್ತಿ ಯಾರಿಗೂ ತೋರಿಸ್ಕೊಡ್ಬಾರ್ದು, ಯಾರಿಗೂ ತಿಳ್ಕೊಡ್ಬಾರ್ದು, ಮಾತಾಡ್ತಾರೆ ಎಲ್ಲ ಇರುತ್ತೆ. ಶೈ ನೇಚರ್ ಇರೋದೇ ತರ್ಡ್ ತ್ರೀ ಸೀರೀಸ್ ಅವ್ರಿಗೆ, ತ್ರೀ ಮತ್ತು ಟ್ವೆಲ್ಲು, ಟ್ವೆಂಟಿ ಒನ್ನು ಮತ್ತು ತರ್ಟಿ. ಸೊ ಇವ್ರಿಗೆ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ರೆಮಿಡಿ. ಯಾಕಂದರೆ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಹೇಗಿರುತ್ತೆ ಅಂತಂದರೆ ಸ್ವಲ್ಪ ಮೀಡಿಯಮ್ ಆಗಿರುತ್ತೆ, ಸಕ್ಸಸ್ ಸ್ವಲ್ಪ ಕಮ್ಮಿ, ಸ್ವಲ್ಪ ಡೌನ್ ಆಗುತ್ತೆ. ಯಾಕಂದರೆ ಈ ತ್ರೀ ವೈಬ್ರೇಷನ್ನು ಸ್ವಲ್ಪ ಅಷ್ಟು ಈಸಿಯಾಗಿ ಸ್ವಲ್ಪ ಆ ಈಗೋ ನೇಚರ್ ಇರ್ತಕ್ಕಂಥದ್ದು ಒನ್ನಿಗೆ ವೈಬ್ರೇಟ್ ಆಗೋದು ಕಷ್ಟ. ಯಾಕಂದರೆ ಒನ್ನು ನಾನು ನನಗೆ ಲೈಟ್ ಕೊಡ್ತೀನಿ ಅಂತ ಒನ್ನು, ಈ ಕಡೆ ನಾನು ನಾಲೆಜ್ ಕೊಡ್ತೀನಿ ಅಂತ ಈ ಮೂರು. ನೀನು ಲೈಟ್ ಕೊಡು, ನಾನು ನಾಲೆಜ್ ಕೊಡ್ತೀನಿ, ಅವ್ರು ಡಿಸೈಡ್ ಮಾಡ್ಕೊಳ್ಳಿ ಅಂತ ಹೇಳಿ ಒನ್ ಟು ತ್ರೀ ಆಗಲ್ಲ ಯಾವಾಗಲೂ.
Okay
So we have to go with the nature. ನೇಚರಲ್ಲಿ ಗುರು ಜ್ಞಾನಕಾರಕ, ಸೂರ್ಯ ಒಂದು ರೀತಿ ರೋಷಣೆಕಾರಕ ಅಥವಾ ಬೆಳಕು ಕಾರಕ ಅಥವಾ ಆರೋಗ್ಯಕಾರಕ. ಇಲ್ಲಿ ತ್ರೀ ಮತ್ತು ಒನ್ ಬಂದಾಗ ತ್ರೀಗೆ ಸ್ವಲ್ಪ ಡೌನ್ ಆಗಿಬಿಡುತ್ತೆ. ಅದಕ್ಕೆ ಸ್ವಲ್ಪ ತೀರಾ ಡೌನ್ ಆಗಲ್ಲ, ಕೆಲವು ನಂಬರ್ಸ್ ಡೌನ್ ಆಗುತ್ತೆ. ಬಟ್ ಆದರೆ ಒನ್ ಇರ್ತಕ್ಕಂಥದ್ದು ಸ್ವಲ್ಪ ಅದಕ್ಕೆ ಮೀಡಿಯಮ್ ಆಗಿ ತಂದು ಕೂರಿಸುತ್ತೆ.
ಓಕೆ
ಹೇಗೆ ಆಕ್ಟಿವೇಟ್ ಮಾಡ್ಕೊಳ್ಳೋದು? Very simple. ನಮ್ಮ ಈ ಗುರುಗೆ yellow colour is very very powerful, favourite and very powerful.
Favourite.
ಯಾಕಂದರೆ ಯೆಲ್ಲೋ ರೆಪ್ರೆಸೆಂಟ್ಸ್ ಈ ನಮ್ಮ ಸಪ್ತಚಕ್ರದಲ್ಲಿ ವಿಬ್ಗಯಾರ್ ಅಂತ ಕರಿತೀವಿ, ವಿಬ್ಗಯಾರ್ ಅಂತ ಕರಿತೀವಿ.
ಹ್ಮ್ ಹ್ಮ್
ಆ ಯೆಲ್ಲೋ ಅನ್ನೋ ಒಂದು ವೆರಿ ಇಂಪಾರ್ಟೆಂಟ್ ಅಂಗ ನಮಗೆ ಸಾಕಷ್ಟು ಜ್ಞಾನವನ್ನು ಕೊಡುತ್ತೆ, ಸ್ವಲ್ಪ ಆರೋಗ್ಯವನ್ನು ಕೊಡುತ್ತೆ.
ಹ್ಮ್
ಅದಕ್ಕೆ ನಾವು ಊಟ ಮಾಡಬೇಕಾದ್ರೆ ನಮ್ಮ ಇದು ವೇದಿಕ್ ವೇದಿಕ್ ಸಂಪ್ರದಾಯದಲ್ಲಿ ಫಸ್ಟು ನಾವು ತುಪ್ಪ ಹಾಕ್ತೀವಿ, which is yellow.
ತಟ್ಟೆಯಲ್ಲಿ. ಹೌದು.
ಆಮೇಲೆ ತೋವೆ ಅಂತ ಹಾಕ್ತೀವಿ, which is yellow. ಎಂಡಲ್ಲಿ ಬಾಳೆಹಣ್ಣು ಕೊಡ್ತಾರೆ, which is yellow.
Hmm
So both will digest us.
ಹ್ಮ್
ಅಂದರೆ ನಮ್ಮ ಮಣಿಪುರ ಚಕ್ರ, ಆ ಮಣಿಪುರ ಚಕ್ರಕ್ಕೆ ಸ್ವಲ್ಪ ಆ ಖಾರವನ್ನು ಕಮ್ಮಿ ಮಾಡೋದೇ ಯೆಲ್ಲೋ ಕಲರ್.
ಹ್ಮ್ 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 ಹ್ಮ್
ಸೊ ಅದಕ್ಕೆ yellow is a digestive colour ಅಂತ ಕರಿತೀವಿ.
ಓಕೆ.
ಸೊ ಇಲ್ಲಿ ಯಾರ್ಯಾರಿಗೆ ಡೈಜೆಷನ್ ಪ್ರಾಬ್ಲಮ್ ಇದೆಯೋ ಎಲ್ಲರೂ ಮಾಡ್ಕೋಬೋದು, ಬಟ್ ಸ್ಟಿಲ್ ತ್ರೀ ಸೀರೀಸ್ ಇರೋರಿಗೆ ಆರೋಗ್ಯ ಚೆನ್ನಾಗಿರೋಕ್ಕೆ ಈ ಒಂದು ಬೆರಳು, ಅಂದರೆ ತೋರ್ ಬೆರಳು ಅಂತ ಕರಿತೀವಿ.
ಹ್ಮ್ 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 ಹ್ಮ್
ಅಂಪೈರ್ ತೋರಿಸ್ತಾರಲ್ಲ ಔಟ್ ಅಂತನೋ ಅಥವಾ ಏನೋ ಅಂತ ತೋರಿಸ್ತಾರಲ್ಲ, ಔಟ್ ಅನ್ನೋ ಇದು ಫಿಂಗರ್ ಕೆಳಗಡೆ ಇಲ್ಲಿ ಇದೆ, ಈ ಪರ್ವ ಅಂತ ನಾವು ಕರಿತೀವಿ.
ಹ್ಮ್
ಈ ಪರ್ವದಲ್ಲಿ ಯೆಲ್ಲೋ ಕಲರ್ ಥೆರಪಿನ ಯೂಸ್ ಮಾಡ್ಬೋದು.
ಸರ್ಕಲ್. ಹ್ಮ್ ಹ್ಮ್
ಸೊ ನೀವು ಅವಾಗವಾಗೂ ಯೂಸ್ ಮಾಡ್ಬೋದು ಅದನ್ನು ಎನ್ಹ್ಯಾನ್ಸ್ ಮಾಡೋಕ್ಕೆ.
ಹ್ಮ್
ಅಥವಾ ಗುರುವಾರ ಯಾವುದೇ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಜನವರಿ ಗುರುವಾರ ಸೆಲೆಕ್ಟ್ ಮಾಡ್ಕೊಳ್ಳಿ. ಬೆಳಿಗ್ಗೆ ಸ್ನಾನ ಎಲ್ಲ ಮುಗಿದ ಮೇಲೆ ಇದು ಯೆಲ್ಲೋ ಕಲರಲ್ಲಿ ಹಾಕ್ಕೊಳ್ಳಿ. ಮರೆತು ಬೇರೆ ಬೇರೆ ಕಲರ್ ಹಾಕ್ಬಿಡ್ಬೇಡಿ, ಸ್ವಲ್ಪ ಸಿಮಿಲರ್ ಯೆಲ್ಲೋ ಇದೆ ಅಂತ ಹಾಕ್ಬಿಡ್ತಾರೆ.
ಹ್ಮ್
ಸ್ವಲ್ಪ ಯೆಲ್ಲೋ ಕಲರೇ ಲೆಮನ್ ಕಲರ್ ಯಾವುದಿದೆಯೋ ಲೆಮನ್ ಯೆಲ್ಲೋ ಅಂತಲೇ ಕರೀತಾರೆ, ಯೆಲ್ಲೋ ಇಲ್ಲಿ ಹಾಕ್ಕೊಳ್ಳಿ. ಇದ್ರ ಜೊತೆಗೆ ಸ್ಕ್ರೀನ್ ಮೇಲೆ ಬರ್ತಕ್ಕಂಥ ಒಂದು ಯಂತ್ರ, ಭಾಳ ಪವರ್ಫುಲ್ ಆಗಿರ್ತಕ್ಕ ಯಂತ್ರ, ಇದು ಕೂಡ ನೈನ್ ಡಿಜಿಟೇ ಬರುತ್ತೆ.
ಯಂತ್ರ.
ಅಸೆಂಡಿಂಗ್ ಆರ್ಡರಿಂದ ಹೋಗಿ ಆ ನೈನ್ ಡಿಜಿಟ್ನ ನೀವು ನೀಟಾಗಿ ಪೇಪರಲ್ಲಿ ಬರೀರಿ. ಇದನ್ನು ಗುರುವಾರ ದಿವಸನೇ ಬರೆದ್ರೆ, ಯಾವ್ದಾದ್ರು ಗುರುವಾರ ಜನವರಿಲಿ ಗುರುವಾರ ಬೆಳಿಗ್ಗೆ ಬರೆದ್ರೆ ಸ್ವಲ್ಪ ಅದೃಷ್ಟವನ್ನು ತಂದು ಕೊಡುತ್ತೆ. ಎರಡು ಬರೀರಿ ಈ ಇವ್ರಿಗೆ, ಯಾಕಂದರೆ ಸ್ವಲ್ಪ ಸುಡಬೇಕಾಗತ್ತೆ, ಯಾಕಂದರೆ ಕೆಲವು ಬಿಟ್ಕೊಡೋದು ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಎರಡು ಬರೀರಿ, ಎರಡನ್ನೂ ಕೂಡ ಬರಿಬೇಕಾಗಿರ್ತಕ್ಕಂಥ ಕಲರ್ ಇಂಕ್ ಕಲರು ಬ್ಲೂನೇ ಆಗಿರಬೇಕು, ಗ್ರೀನ್ ಬೇಡ.
ಹ್ಮ್
ಯಾಕಂದರೆ ಗ್ರೀನ್ನ ನಾವು ತಗೊಂಡಾಗ ಅಲ್ಲಿ ಮರ್ಕ್ಯುರಿ ಬಂದ್ಬಿಡುತ್ತೆ.
ಹ್ಮ್
ಮರ್ಕ್ಯುರಿಗೆ ಮತ್ತೆ ಈ ಜ್ಞಾನಕ್ಕೆ ಆಗಲ್ಲ.
ತ್ರೀಗೆ. ಹ್ಮ್ ಹ್ಮ್
ಯಾಕಂದರೆ ಇವರು ಜ್ಞಾನಕಾರಕ, ಇವರು ಬುದ್ಧಿಕಾರಕ, ಇವರಿಬ್ಬರಿಗೂ ಆಗಲ್ಲ.
ಹ್ಮ್ ಹ್ಮ್
ಬುದ್ಧಿ ಬುಧನಿಗೆ ಬಂದ್ಬಿಡುತ್ತೆ, ಜ್ಞಾನ ಗುರುಗೆ ಬಂದ್ಬಿಡುತ್ತೆ.
ಹ್ಮ್
ಸೊ ಆ ಒಂದು ನಿಟ್ಟಿನಲ್ಲಿ ಬ್ಲೂ ಕಲರ್ ಇಂಕ್ ಯೂಸ್ ಮಾಡಿ. ಎಲ್ಲರಿಗೂ ಈಗ ನಾರ್ಮಲಾಗಿ ಎಲ್ಲ ಬರೆಯೋದು ಸೈನಿಂಗ್ ಎಲ್ಲ ಬ್ಲೂನೇ ಇರುತ್ತೆ. ಆ ಬ್ಲೂ ಕಲರಲ್ಲಿ ಎರಡು ಯಂತ್ರ ಬರೀರಿ. ಒಂದು ದೇವರ ಹತ್ರ ಇಡಿ ಗುರುವಾರ ಬೆಳಿಗ್ಗೆ ಬರೆದು, ಒಂದು ತೊಗೊಂಡೋಗಿ ಒಂದು ಡ್ರಾಯರ್ಲೋ ಅಥವಾ ನಿಮ್ಮ ದುಡ್ಡು ಇರುತ್ತೋ ಕ್ಯಾಶ್ ಬಾಕ್ಸಲ್ಲಿ ಇಟ್ಬಿಡಿ. ಸಂಜೆ ಅದನ್ನು ತಗೊಂಡು ಆರು ಗಂಟೆ ಮೇಲೆ ಅದನ್ನು ಸುಡಿ, ಸುಟ್ಟಾದಮೇಲೆ ಆ ಬೂದಿನ ಯಾವ್ದಾದ್ರು ಮರದ ಕೆಳಗಡೆ ಹಾಕಿ.
ಹ್ಮ್ ಹ್ಮ್
ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಅದ್ಭುತವಾಗಿರುತ್ತೆ. ಮೀಡಿಯಮ್ ಇದ್ರೂ ಕೂಡ ಎನ್ಹ್ಯಾನ್ಸ್ ಆಗುತ್ತೆ.
Okay, right sir. So number ತ್ರೀನವರಿಗೆ health ಆಗಿರ್ಬೋದು, ಲವ್ ಲೈಫ್ ಆಗಿರ್ಬೋದು, ಕೆಲಸ ಆಗಿರ್ಬೋದು, ಮತ್ತು ಈ ಫ್ರೆಂಡ್ಶಿಪ್ಪು, ರಿಲೇಷನ್ಶಿಪ್ಪು ಹೇಗಿದೆ ಟ್ವೆಂಟಿ ಟ್ವೆಂಟಿ ಸಿಕ್ಸ್?
ಈ ಮೂರು ಸೀರೀಸ್ ಅವ್ರಿಗೆ ಈ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಒನ್ ವೈಬ್ರೇಷನಲ್ಲಿ ಫಸ್ಟ್ ಆ್ಯಂಡ್ ಫೋರ್ಮೋಸ್ಟ್ education ತುಂಬ ಚೆನ್ನಾಗಾಗುತ್ತೆ. ಯಾಕಂದರೆ ಈ ಒನ್ಗೆ ಮತ್ತು ತ್ರೀಗೆ ಎಜು ಇದು ನಾಲೆಜಲ್ಲಿ ಕಾನ್ಫ್ಲಿಕ್ಟ್ ಇಲ್ಲ. ಜಾಬ್, ಬಿಸ್ನೆಸ್, ಫಿನಾನ್ಸಲ್ಲಿ ಕಾನ್ಫ್ಲಿಕ್ಟ್ ಇರುತ್ತೆ.
ಹ್ಞೂ
ಜಾಬು, ಬಿಸ್ನೆಸ್ಸು, ಫಿನಾನ್ಸಲ್ಲಿ ಕಾನ್ಫ್ಲಿಕ್ಟ್. ಯಾಕಂದರೆ ನಾವು ಏನಾದ್ರು ಒಂದು ಬಿಸ್ನೆಸ್ ಮಾಡಬೇಕು ಅಂದರೆ ನಮ್ಮ ಜ್ಞಾನನ ಯೂಸ್ ಮಾಡಬೇಕು ಫಸ್ಟು. ನಮ್ಮ ಜ್ಞಾನನ ತೊಗೊಂಡೋಗಿ ನಾವು ಪ್ರೆಸೆಂಟ್ ಮಾಡ್ತೀವಿ. ಒಂದು ಇಂಟರ್ವ್ಯೂ ತೊಗೊಳ್ಬೇಕು ಅಂದರೆ ಅವ್ನು ಓದಿರೋ ಸಬ್ಜೆಕ್ಟ್ ಮೇಲೆ ಇಂಟರ್ವ್ಯೂ ತೊಗೊಳ್ತಾನಲ್ಲ, ಅಲ್ವಾ?
ಹ್ಞೂ
ಇನ್ನೊಂದು ಯಾವ್ದಾದ್ರು ಇಂಟರ್ವ್ಯೂಗೆ ಹೋಗ್ಬೇಕು ಅಂದರೆ ಯಾಕೋ ಸ್ವಲ್ಪ ಸರಿಯಾಗಿ ಹೇಳಿ, ನಾನು ಕೇಳಿದ್ದಕ್ಕೆ ಉತ್ತರನೇ ಕೊಟ್ಟಿಲ್ಲ, ಅವ್ನು ರಿಜೆಕ್ಟ್ ಮಾಡಪ್ಪ ಅಂತಾರೆ. ಇನ್ನೊಂದು ಕಂಪ್ನಿಗೆ ಹೋಗ್ತಾರೆ, ಏ ಪರವಾಗಿಲ್ಲ ಅವನು ನಾನು ಹೇಳಿ ಕೇಳಿದ್ದಕ್ಕೆಲ್ಲ ಅವ್ನ ಸಬ್ಜೆಕ್ಟಲ್ಲಿ ತುಂಬ ತರೋ ಇದ್ದಾನೆ, ಸಬ್ಜೆಕ್ಟಲ್ಲಿ ತುಂಬ ಸ್ಟ್ರಾಂಗ್ ಇದ್ದಾನೆ, ಇಂಟರ್ವ್ಯೂ ತೊಗೊಂತಾರೆ. ಸೊ ಇಲ್ಲಿ ಈ ಜಾಬ್, ಬಿಸ್ನೆಸ್, ಫಿನಾನ್ಸಲ್ಲಿ ಈ ಒನ್ ಮತ್ತು ತ್ರೀ ಸ್ವಲ್ಪ ಫೈರ್ ಫೈಟಿಂಗ್ ಆಗಿಬಿಡುತ್ತೆ. ರಿಲೇಷನ್ಶಿಪ್ಪಲ್ಲಿ ಎಕ್ಸಲೆಂಟ್ ಆಗಿದೆ. ಯಾಕಂದರೆ ಇಬ್ಬರೂ ಕೂಡ ರಿಲೇಷನ್ಶಿಪ್ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಒನ್ ಮತ್ತು ತ್ರೀ ಎಕ್ಸಲೆಂಟ್ ಆಗಿರುತ್ತೆ ರಿಲೇಷನ್ಶಿಪ್ಪು, ಲವ್ವು, ಮ್ಯಾರೇಜು ಎಕ್ಸಲೆಂಟ್ ಆಗಿರುತ್ತೆ life.
ಹ್ಞೂ
Coming to health is a issue.
ಹ್ಞೂ
ಯಾಕಂದರೆ ಇಲ್ಲಿ ಸೂರ್ಯ ಹೆಲ್ತ್ಗೆ ಕಾರಕ, ಈ ಗುರು ಸ್ವಲ್ಪ ಭೋಜನ ಕಾರಕ ಅಂತ ಕರೀತಾನೆ, ಸ್ವಲ್ಪ ಹೊಟ್ಟೆ ತಿನ್ನುವಂಥದ್ದು.
ಹ್ಞೂ
ಹೆಲ್ತ್ ಕೆಡ್ತಕ್ಕಂಥ ವರ್ಷ ಆಗುತ್ತೆ ಟ್ವೆಂಟಿ ಟ್ವೆಂಟಿ ಸಿಕ್ಸ್. ಸ್ವಲ್ಪ ಹೆಲ್ತಲ್ಲಿ ಉಪವಾಸವನ್ನು ಮಾಡಬೇಕು, ಹೆಚ್ಚಿನ ಫಾಸ್ಟಿಂಗ್, ಹೆಚ್ಚಿನ ಎಕ್ಸರ್ಸೈಸ್, ಗುಡ್ ಫುಡ್, ಲಿಕ್ವಿಡ್ಸ್ ಜಾಸ್ತಿ, ಫೈಬರ್ ಜಾಸ್ತಿ ಇರ್ತಕ್ಕಂಥ ಫುಡ್ ತೊಗೋಬೇಕು.
ಹ್ಞೂ
ಆಯಿಲ್ಲು, ಫ್ಯಾಟು ಈ ವಿಚಾರದಲ್ಲಿ ಬಂದಾಗ ಸ್ವಲ್ಪ ಅಲ್ಲಿ ಶೇಕ್ ಆಗುತ್ತೆ. ಯಾಕಂದರೆ ಒನ್ is the ಕಾರಕ for heart and three Jupiter is ಕಾರಕ ಫಾರ್ ಹಾರ್ಟ್ ಅಟ್ಯಾಕ್.
ಹ್ಞೂ ಹ್ಞೂ
ಯಾಕಂದರೆ ಅಲ್ಲಿ ಚೋಕ್ ಆಗುತ್ತೆ. ಯಾಕಂದರೆ ಇವರು ತಿಕ್ಕಾಗಿರ್ತಕ್ಕಂಥ ಒಂದು ಕೊಲೆಸ್ಟ್ರಾಲ್ ಅಥವಾ ಫ್ಯಾಟಿ ಇದಾಗಿರುತ್ತೆ, ಅದನ್ನು ಬ್ಲಡ್ ಸ್ಟ್ರೀಮಲ್ಲಿ ಹೋದಾಗ ಹಾರ್ಟ್ ಅಟ್ಯಾಕ್ ಆಗ್ತಕ್ಕಂಥ ಚಾನ್ಸಸ್ಸು ಈ ಟ್ವೆಂಟಿ ಟ್ವೆಂಟಿ ಸಿಕ್ಸಲ್ಲಿ ತ್ರೀ ಸೀರೀಸ್ ಅವ್ರು ಕೇರ್ಫುಲ್ ಆಗಿರಬೇಕು.
ಓಕೆ,
ಸೊ ನಾವು ಕೊಟ್ಟಿರ್ತಕ್ಕಂಥ ರೆಮಿಡೀಸ್ ಮಾಡಿಕೊಂಡ್ರೆ ಅದ್ಭುತವಾಗಿರುತ್ತೆ. ಇನ್ನು ಮಿಕ್ಕ ವಿಚಾರ ಎಲ್ಲ ನಾರ್ಮಲ್ ಆಗಿ ಫ್ರೀ ಆಗಿರುತ್ತೆ.
ಫೈನ್ ಸರ್. ಈಗ ನಂಬರ್ ಒನ್ ಟೂ ತ್ರೀನೋ ನೈನೋ ಸೆವೆನ್ನೋ ನಾವು ಪಡ್ಕೊಂಡು ಬಂದಿರೋದಲ್ಲ, ದೇವರ ಸೃಷ್ಟಿ ಅದು. ಆಯಾ ದಿನ ನಮಗೆ ಹುಟ್ಟಿಸಿದಾನೆ, ನಾವು ಹುಟ್ಟಿದ್ದೀವಿ ಆ ಬರ್ತ್ ಡೇಟ್ ಮೂಲಕ. ಫಾರ್ ಎಕ್ಸಾಂಪಲ್, ಈಗ ಚಿಕ್ಕ ಮಕ್ಕಳು ಆದರೆ ಅವ್ರಿಗೆ ರೆಮಿಡೀಸು ಅಥವಾ ಮತ್ತೊಂದು ಯಾರು ಮಾಡಬೇಕಾಗತ್ತೆ, ಅಥವಾ ತುಂಬ ವಯಸ್ಸಾಗಿರೋರಾಗಿದ್ದರೆ ಯಾರು ಮಾಡಬೇಕಾಗತ್ತೆ, ಹೇಗೆ ಮಾಡಬೇಕಾಗತ್ತೆ?
ಚಿಕ್ಕ ಮಕ್ಕಳಿಗೆ ಅವ್ರ ಪೋಷಕರು ಡೆಫಿನೆಟ್ಲಿ ಮಾಡ್ಬೋದು.
ಹ್ಞೂ
ಯಾಕಂದರೆ ಒಂದು ಕೈ ಮೇಲೆ ಒಂದು ಕಲರ್ ಥೆರಪಿ ಹಾಕೋದು ವೆರಿ ಈಸಿ.
ಹ್ಞೂ ಓಕೆ. ಹ್ಞೂ
ನಾನೇನು ಸಜೆಸ್ಟ್ ಮಾಡ್ತೀನಿ ಅಂದರೆ ಕೈ ಮೇಲೆ ಹಾಕೋಬೇಕಾದ್ರೆ ಸ್ವಲ್ಪ ಈ ಫುಡ್ ಕಲರ್ಸ್ ಅಂತ ಕೆಲವು ಬರುತ್ತೆ, ಸ್ಕೆಚ್ ಪೆನ್ಸ್ ಎಲ್ಲ ಬರುತ್ತೆ, Which is non toxic ಅಂತ ಕರೀತಾರೆ.
ಕರೆಕ್ಟ್. ಹೌದು,
ದಯವಿಟ್ಟು ನಾನು ಇನ್ನೊಂದು ಸತಿ ಹೇಳ್ತಾ ಇದ್ದೀನಿ, ಹಾಕೊಳ್ಳೋರ್ ಮುಂಚೆ ಆ ಇದ್ರ ಮೇಲೆ ಲೇಬಲ್ ಮೇಲೆ ಓದಿ, ನಾನ್ ಟಾಕ್ಸಿಕ್ ಕಲರ್ ಅಂತ ಬರುತ್ತೆ.
ಅದನ್ನು ಮಾತು.
ಟಾಕ್ಸಿಕ್ ಕಲರ್ ದಯವಿಟ್ಟು ಯೂಸ್ ಮಾಡಬೇಡಿ.
ಹ್ಞೂ
ಫುಡ್ ಕಲರ್ಸೇ ಬರುತ್ತೆ, ನಾನ್ ಟಾಕ್ಸಿಕ್ ಅಂತಲೇ ಬರೆದಿರ್ತಾರೆ, ಮಾರ್ಕೆಟಲ್ಲಿ ಸಿಗುತ್ತೆ, ಯೂಸ್ ಮಾಡ್ಬೋದು.
ಹ್ಞೂ
ಇಲ್ವಾ ಅದು ಆಗಿಲ್ವಾ, ನಾವು ಬೇರೆಯೇ ಚೇಂಜಸ್ ಮಾಡಬೇಕು ಅಂದರೆ ಸೂರ್ಯನಿಗೆ ಹೇಳಿದೆ ನಾನು, ಸೂರ್ಯನಿಗೆ ನಾವು ಆರೆಂಜು ಕೇಸರಿ ಹಾಕೋಬೋದು.
ಹ್ಞೂ
ಇದ್ರ ಕೆಳಗಡೆ ಒಂದು ಸ್ವಲ್ಪ ಕೇಸರಿ ಹಾಕ್ಬಿಟ್ಟು ಇಲ್ಲಿ ಹಚ್ಕೊಳ್ಳಿ, ಏನು ತೊಂದರೆ ಆಗಲ್ಲ ಅದು.
ಹ್ಞೂ ಹ್ಞೂ ಹ್ಞೂ
ಮತ್ತು ವೈಟ್ ಯೂಸ್ ಮಾಡಬೇಕು ಅಂತಂದರೆ ವೈಟ್ಗೆ ನಾವು ಸುಣ್ಣ ಯೂಸ್ ಮಾಡ್ಬೋದು.
ಸುಣ್ಣ. ಹ್ಞೂ
ಸ್ವಲ್ಪ ಸುಣ್ಣ ಸ್ವಲ್ಪ ಕೆಲವ್ರಿಗೆ ಸೆನ್ಸಿಟಿವ್ ಇರುತ್ತೆ, ಸ್ವಲ್ಪ ಮೈಲ್ಡಾಗಿ ಒಂದು ಸುಣ್ಣ ಹಚ್ಕೊಳ್ಬೋದು.
ಹೌದು. ಹ್ಞೂ ಓಕೆ.
ಇಲ್ಲಿ ಅರಿಶಿನ ಹಚ್ಕೋಬೋದು. ಅರಿಶಿನ ತೇಯ್ದು ಅದೊಂದು ಡಾಟ್ ಇಟ್ಕೊಳ್ಳಿ ಸಾಕು.
ಎಲ್ಲಿ?
ನ್ಯಾಚುರಲ್ ಬೇಕು ಅನ್ನೋರಿಗೆ. ಬೇರೆ ಬೇರೆ ನಂಬರ್ಸ್ಗೆ ನೋಡೋಣ ಯಾವ ಥರ ಅಂತ, ಒಂದು ಗ್ರೀನ್ ಬಂದಾಗ ಅಥವಾ ಸ್ಯಾಟರ್ನ್ ಬಂದಾಗ, ಬ್ಲ್ಯಾಕ್ ಬಂದಾಗ ಖಂಡಿತ ನಾವು ಮಾಡ್ಬೋದು.